Hi everyone, welcome back to my channel. ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಗುರುವಾರ ಸಂಜೆಯಿಂದ. ಸೊ ಊರಿಗೆ ಹೋಗಿದ್ರು ಹಸ್ಬೆಂಡು. ಸೊ ಅಲ್ಲಿ ಹೊಲದಲ್ಲಿ ನಮ್ಮ ಭಾವ ಹೂವು ಎಲ್ಲ ಹಾಕಿದ್ದಾರೆ. ಅವ್ರದ್ರಲ್ಲಿ ಹೂವು ಎಲ್ಲ ತೊಗೊಬಂದಿದ್ರು. ಇದು ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಅದು ಸೊಪ್ಪೆಲ್ಲ ಹೂವೆಲ್ಲ ತೊಗೊಬಂದಿದ್ರು. ಸೊ ಎಲ್ಲನೂ ರೆಡಿ ಮಾಡಿ ಕಟ್ಟಿ ರೆಡಿ ಮಾಡಿಟ್ಟೆ. ಸೊ ನೆಕ್ಸ್ಟ್ ಡೇ ಫ್ರೈಡೇ ಇರೋದ್ರಿಂದ ನಾವು ಮಾರ್ನಿಂಗು ಪಾಲಕ್ ಸೊಪ್ಪಿನ ಪಲಾವು ಬೆಳಗ್ಗೆ 7 ಅಷ್ಟೊತ್ತಿಗೆಲ್ಲ ರೆಡಿ ಇರಬೇಕು ತಿಂಡಿ. ಏಕೆಂದರೆ ಮಗಳು ಕಾಲೇಜಿಗೆಲ್ಲ ಬೇಗ ಬಸ್ ಬಂದ್ಬಿಡುತ್ತಲ್ಲ, ಹಾಗಾಗಿ ವಾರ ಆಗಿರೋ ಕಾರಣ ಬೇಗ ವಾರ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ರೆಗ್ಯುಲರ್ ನಾನು ಫ್ರೈಡೇ ಹೋಗೇ ಹೋಗ್ತೀನಿ. ಹೋಗೋ ಹಾಗಿದ್ದರೆ ನಾನು ಖಂಡಿತ ಮಿಸ್ ಮಾಡೋದಿಲ್ಲ. ಫ್ರೈಡೇ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಾನು ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿ ಬರ್ತೀನಿ ಎವ್ರಿ ಡೇ. ಬಟ್ ನಾನು ಫಸ್ಟ್ ವೀಡಿಯೋ ನೀವು ನೋಡಿದರೆ ಸ್ಟಾರ್ಟಿಂಗಿಂದ ಗೊತ್ತಿರುತ್ತೆ ನಾನು ದೀಪ ಎಲ್ಲ ಹಚ್ಚೋಕೆ ಹೋಗೋದು. ಸೊ ಹಾಗೆಯೇ ರೆಗ್ಯುಲರ್ ನನಗೆ ಫ್ರೀ ಸಿಕ್ಕಿದಾಗ, ಬ್ಯುಸಿ ಇಲ್ಲ ಅನ್ನೋ ಟೈಮಲ್ಲಿದ್ದಾಗ ಖಂಡಿತ ಹೋಗಿ ಅಮ್ಮನವರಿಗೆ ದೀಪ ಎಲ್ಲ ಹಚ್ಚಿ ದೇವ್ರ ದರ್ಶನ ಮಾಡ್ಕೊಂಬರ್ತೀನಿ. ಸೊ ಹಾಗೆಯೇ ಎಲ್ಲ ಮುಗಿಸಿ ಅವತ್ತು ದೇವ್ರ ದರ್ಶನ ಎಲ್ಲ ಮುಗಿಸಿ ಬಂದೆ. ನಮ್ಮ ಏರಿಯಾದಲ್ಲಿ ಅವತ್ತು ದೇವಸ್ಥಾನ ಓಪನ್ ಇತ್ತು. ಸೊ ಈಶ್ವರ ದೇವಸ್ಥಾನ ಮತ್ತು ದೇವಮ್ಮ ದೇವಸ್ಥಾನ ಎರಡೂ ಕೂಡ ಒಂದೇ ದಿನ ಓಪನ್ ಇತ್ತು. 3 ಡೇಸ್ ನಡೀತು. ತುಂಬ ಚೆನ್ನಾಗಾಗಿದೆ ರೀ ಮಾತ್ರ. ಸೊ ನಾನು ಫುಲ್ಲು ವೀಡಿಯೋನೆಲ್ಲ, ಅಂದರೆ ಫುಲ್ಲು ನಾನೇ ಹೋಗಿಲ್ಲ, ಏಕೆಂದರೆ ನಮಗೆ ಅಷ್ಟೊಂದು ಟೈಮ್ ಇಲ್ಲ. ಬಟ್ ಯಾವ ಟೈಮಲ್ಲಿ ತರ್ತಾರೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ದೇವಸ್ಥಾನ ಎಲ್ಲ ಓಪನ್ ಆದಮೇಲೆ ಹೋಗಿ ದೇವ್ರ ದರ್ಶನ ಮಾಡ್ಕೊಬಂದ್ವಿ ನಾನು ನಮ್ಮ ಹಸ್ಬೆಂಡ್ ಇಬ್ಬರೂ. ತುಂಬ ಚೆನ್ನಾಗಾಗಿತ್ತು ನೋಡಿ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ 101 ಕಳಸ ಎಲ್ಲ ಹೇಳ್ತಾರಲ್ಲ, ಆ ಥರ ಕಳಸದೆಲ್ಲ ಕಳಸ ಪ್ರತಿಷ್ಠಾಪನೆ ಎಲ್ಲ ಆಗಿತ್ತು. ಅದು ತುಂಬ ಚೆನ್ನಾಗಾಗಿತ್ತು ಹೋಮ ಎಲ್ಲ. ಸೊ ಇದು ದೇವಮ್ಮ ದೇವಸ್ಥಾನ, ಇದು ಪ್ರತಿಷ್ಠಾಪನೆ ಆಗುವ ಮುಂಚೆ ತೆಗೆದಿರೋ ವಿಡಿಯೋ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಯ್ತಲ್ಲ, ಓಪನ್ ಆಯ್ತಲ್ಲ, ಆ ವಿಗ್ರಹನ ಕೆತ್ತನೆ ಮಾಡಿದ್ನಲ್ಲ ಅದೇ ಅವರೇ ಶಿಲ್ಪಿ ಅರುಣ್ ಯೋಗಿರಾಜ್ ಅವರೇ ಈ ವಿಗ್ರಹನ ಕೂಡ ಕೆತ್ತನೆ ಮಾಡಿರೋದು. ತುಂಬ ಚೆನ್ನಾಗಿದೆ. ಪ್ರತಿಷ್ಠಾಪನೆ ಆದಮೇಲಂತೂ ದೇವರೇ ಆ ತಾಯಿನೇ ಎದ್ದು ಬಂದಿದ್ದಾಳೆ ಅನ್ನೋ ಥರ ಫೀಲ್ ಆಗ್ತು, ಅಷ್ಟು ಚೆನ್ನಾಗಿದೆ ಮಾತ್ರ. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಟಿಫನ್ನು, ಪಲಾವು, ಇವಾಗ ಸೀಸನ್ ಮಾವಿನ ಹಣ್ಣು ಸೀಸನು ಎಲ್ಲ ಪಲಾವು ತಿಂಡಿ ತಿಂದಾದಮೇಲೆ ಒಂದು 10 ನಿಮಿಷ ಹಂಗೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಸೊ ನಂಗೆ ಕಂಫರ್ಟಬಲ್ ಸ್ಯಾರಿ ಎಲ್ಲ ಅಷ್ಟು ಕಂಫರ್ಟಬಲ್ ಇಲ್ಲ, ಹಾಗಾಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಫಿಶ್ಶಿಗೆ ಫುಡ್ ಹಾಕಿರಲಿಲ್ಲ, ಫುಡ್ಡೆಲ್ಲ ಹಾಕಿ ಒಂದು 5 ನಿಮಿಷ ಹಂಗೆ ಆಟ ಆಡಿಸ್ತಾ ಇದ್ದೆ ಮಾತಾಡ್ಕೊಂಡು. ಮನೇಲಿ ಯಾರೂ ಇಲ್ಲ ಅಂದಾಗ ನಮ್ಮ ಜೊತೆ ಟೈಮ್ ಪಾಸ್ ಮಾಡೋಕ್ಕೆ ನಾನು ಟೈಮ್ ಪಾಸ್ ಮಾಡೋದು ಒಂದು 5 ನಿಮಿಷನಾದ್ರು ಮಾತಾಡ್ತೀನಿ, ಅಂದರೆ ಆಟ ಆಡಿಸೋದೆಲ್ಲ ಮಾಡ್ತಾಯಿರ್ತೀನಿ.
ಇಲ್ಲಿ ಏನು ಪ್ಲೇಸಿಗೆ ಏನು ಅರೇಂಜ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಗಣೇಶ್ ಅಂತ ಇಡೋಣ ಅಂತ ಅಂದ್ಕೊಂಡೆ, ಬಟ್ ಏನಿಟ್ರು ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಕಷ್ಟ ಅನ್ನಿಸ್ತು. ಬಟ್ ಹಾಗೆ ಖಾಲಿ ಬಿಟ್ಟಿನಿ. ಬಟ್ ಏನಾದ್ರು ಇಡಬೇಕು, ಬರೀ ಪಾಟ್ ಇಟ್ಟಿದ್ದೀನಿ ಅಷ್ಟೇ. ಬಟ್ ನೋಡಿ, ಈ ಪಾಟ್ ಎಲ್ಲ ಏನು ಅಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಈ ಥರ ಎಲ್ಲ ಒಣಗೋಗ್ತಿದೆಯಲ್ಲ, ಏನಾರು ಯಾರಿಗಾರು ಏನಾರು ಗೊತ್ತಿದ್ರೆ ಸಜೆಷನ್ ಮೆಡಿಷನ್ನು ಏನಾದ್ರು ಮಾಡ್ಬೋದು ಅಂದರೆ ದಯವಿಟ್ಟು ಹೇಳಿ. ಇದು ಅಂತಲ್ಲ, ಇದು ಕೂಡ ಹಾಗೆ ಆಗಿದೆ ನೋಡಿ. ಇದರಲ್ಲಂತೂ ತೀರಾ ಎಲ್ಲ ಈ ಥರ ಡ್ರೈ ಆಗೋಗ್ಬಿಟ್ಟಿದೆ. ಇದು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾನು ಶಾಪಲ್ಲಿ ಹೋಗಿ ಮೆಡಿಷನ್ ತಗೊಬಂದು ಕೂಡ ನಾನು ಸ್ಪ್ರೇ ಮಾಡಿದೆ, ಬಟ್ ಆದರೂ ಏನೂ ಯೂಸ್ ಆಗ್ತಾ ಇಲ್ಲ. ಸೊ ಬೇಜಾರಾಗ್ತಾಯಿದೆ. ಒಂದು ಪಾಪುಗೆ ಕ್ರಾಫ್ಟ್ ಟಾಪ್ನ ಸ್ಟಿಚ್ ಮಾಡಬೇಕು. ಅಯ್ಯೋ, ಈ ಬೆಳಗ್ಗೆಯಿಂದ ಕೆಲಸಗಳೇ ಆಗೋಗಿದೆ. ಇವತ್ತು ಫ್ರೈಡೇ, ವಾರ, ಪೂಜೆ, ದೇವಸ್ಥಾನ ಎಲ್ಲ ಮುಗಿಸಿ ಬಂದು ಇವಾಗ ಸ್ಟಿಚಿಂಗ್ ಅಂತ ಕೂರ್ತಾ ಇದ್ದೀನಿ. ತಿಂಡಿ ಎಲ್ಲ ಆಯಿತು ಜಸ್ಟು. ಬಟ್ ಇವಾಗ ಸ್ಟಿಚ್ ಮಾಡಿಕೊಡ್ಲೇಬೇಕು. ನಾಳೆ ಏನೋ ಫಂಕ್ಷನ್ ಇದೆಯಂತೆ. ಬಟ್ ನೈಟ್ ನಾವು ಎಷ್ಟೊತ್ತಾದರೂ ಬಂದು ಸ್ಟಿಚ್ ಮಾಡ್ತೀವಿ, ಕಲೆಕ್ಟ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಬಟ್ ಅಷ್ಟೊತ್ತಿಗೆ ನಾನು ಸ್ಟಿಚ್ ಮಾಡಿ ತಗೊಂಡೋಗಿ ಕೊಡಬೇಕು. ನೋಡಿ, ಕೂದಲೆಲ್ಲ ಫುಲ್ಲು ಹೇರ್ ಫಾಲ್ ಆಗಿ ಥೈರಾಯ್ಡ್ ಸಮಸ್ಯೆ ಇದ್ದರೆ ಇದೊಂದು ಪ್ರಾಬ್ಲಮ್. ನಂದು ಎಷ್ಟು ಉದ್ದ ಇತ್ತು ಗೊತ್ತಾ ಕೂದಲು, ಎಲ್ಲ ಹಾಳಾಗೋಗಿದೆ. ಬಟ್ ಏನೂ ಮಾಡೋಂಗಿಲ್ಲ, ಏಜ್ ಆಗ್ತಾ ಆಗ್ತಾ ಎಲ್ಲ ಹೋಗುತ್ತೆ. ಯಾವುದೇ ಏನೇ ಪ್ರಾಡಕ್ಟ್ ಕೊಟ್ರು ಹೇಳ್ಬೋದು ಅಡ್ವರ್ಟೈಸ್ಮೆಂಟಲ್ಲೆಲ್ಲ ನೋಡ್ಕೊಂಡು ಅದು ತೊಗೊಂಡ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಬಟ್ ನನ್ನ ಸಜೆಷನ್ ಏನಂತಂದರೆ, ನನಗೆ ಅವುಗಳ ಮೇಲೆಲ್ಲ ನಂಬಿಕೆನೂ ಇಲ್ಲ. ಸೊ ನನಗೆ ಯಾವಾಗಲೂ ಹಿಂಗೆ ಕೂದಲು ಎತ್ತಾಕಿರಬೇಕು. ಫ್ರೈಡೇ ಹೂವೆಲ್ಲ ತೆಗಿಯೋಕ್ಕೆ ಮನಸ್ಸಿಲ್ಲ. ಸೊ ಹಾಗಾಗಿ ಓಕೆ ಬನ್ನಿ. ನೋಡಿ, ಎಲ್ಲ ಕಟ್ ಮಾಡೋಣ ಅಂತ ಕುತ್ಕೊತಾ ಇದ್ದೀನಿ. ಇದು ಬಂದು ಕ್ರಾಫ್ಟ್ ಅಪ್ದು ಚಿಕ್ಕ ಪಾಪುಗೆ ಇದು ಕಾಂಬಿನೇಷನ್ ಬಂದು. ಸೊ ಸ್ಟಿಚ್ ಮಾಡುವ ಅಂತ ನೋಡುವ ಹೇಗೆ ಬರುತ್ತೆ.
ಇದು ಚಿಕ್ಕ ಪಾಪಂದು ಕ್ರಾಫ್ಟ್ ಟಾಪು, ಬಟ್ ಚೆನ್ನಾಗಿ ಬಂತು. ನನ್ನ ಹತ್ರ ಅದು ಸ್ಟಿಚ್ ಆಗಿರೋದು ವೀಡಿಯೋ ಕ್ಲಿಪ್ ಮಿಸ್ ಆಗಿದೆ. ಬಟ್ ಒನ್ ಡೇ ಮುಂಚೆ ಅಷ್ಟೇ ಕೊಟ್ಟಿದ್ದು, ತುಂಬ ಎಮರ್ಜೆನ್ಸಿ ಇದೆ, ಅರ್ಜೆಂಟಿಗೆ ಸ್ಟಿಚ್ ಮಾಡ್ಕೊಂಡಿದ್ದೆ. ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಒಂದೊಂದು ಸಲ ನಾನು ಈ ರೀತಿ ಅರ್ಜೆಂಟಿಗೆ ಸ್ಟಿಚ್ ಮಾಡಿಕೊಡ್ಲೇಬೇಕಾಗುತ್ತೆ, ಏಕೆಂದರೆ ರೆಗ್ಯುಲರ್ ಆಗಿ ಕೊಡ್ತಿರ್ತಾರಲ್ವ. ಸೊ ಅವರು ಬೇರೆ ಕಡೆ ಎಲ್ಲೋ ಅಡ್ಜಸ್ಟ್ ಆಗಿರೋದಿಲ್ಲ, ಹಾಗಾಗಿ. ಸೊ ಇದು ನೆಕ್ಸ್ಟು ಸಾಟರ್ಡೇಗೆ ಇದು ಡ್ರೆಸ್ ಅಂತ ಸ್ಟಿಚ್ ಮಾಡಿದ್ದು ಫ್ರೆಂಡ್ ಮಗಳಿಗೇ. ಒಂದು ಬ್ಲೌಸು ಮತ್ತು ಒಂದು ಕ್ರಾಫ್ಟ್ ಟಾಪು ನಾನು ಮಾರ್ನಿಂಗ್ ಎದ್ದು ಬೇಗ ಸ್ಟಿಚ್ ಮಾಡಿ ನಾನು ರೆಡಿಯಾಗಿ ಹೋಗ್ತಾ ಇರೋದು ಫಂಕ್ಷನಿಗೆ. ಸೊ ಇದೊಂದು ಬ್ಲೌಸ್ ಇತ್ತು, ಇದು ಕಸ್ಟಮರ್ದು ಕೂಡ ವರ್ಕ್ ಆಗಿರೋದು. ಇದು ಕೂಡ ಗೃಹ ಪ್ರವೇಶ ಏನೋ ಇದೆ ಅಂತೇಳಿ ಎಮರ್ಜೆನ್ಸಿ ಸ್ಟಿಚ್ ಮಾಡಿಸ್ಕೊಂಡಿದ್ದು, ವರ್ಕ್ ಮಾಡಿಸಿ. ಬಟ್ ಚೆನ್ನಾಗಿತ್ತು. ಫ್ರೆಂಡ್ ಮನೆಗೆ ಫ್ರೆಂಡ್ ಮಗಳದು ಫಂಕ್ಷನ್ ಇತ್ತು. ಬಟ್ ಲಾಸ್ಟ್ ಸಂಡೇ, ನಮಗೆ ಸಂಡೇ ಆಗಿರೋ ಕಾರಣ ಎಲ್ಲರೂ ಮನೆಯಲ್ಲಿ ಮಕ್ಕಳು ಎಲ್ಲರೂ ಇರ್ತಾರಲ್ಲ, ಫ್ಯಾಮಿಲಿ ಫಂಕ್ಷನ್ ಆದರೆ ಹೋಗ್ಬಿಡ್ತಾರೆ ಫ್ರೆಂಡ್ ಮನೆಗೆ. ಅಂದರೆ ನಾವು ನಮ್ಮ ಫ್ಯಾಮಿಲಿನ ಬಿಟ್ಟು ಹೋಗೋಕ್ಕಾಗೋದಿಲ್ಲ ಫ್ರೆಂಡ್ ಮನೆಗೆ. ಹಾಗಾಗಿ ಯಾವತ್ತಾರು ಒಂದಿನ ಸೇರ್ಕೊಳ್ಳೋದು ಅಂತ ಸೇರ್ಕೊಂಡಿದ್ದಿದ್ದು. ಎಲ್ಲರೂ ಹೋಗಿರ್ಲಿಲ್ವಲ್ಲ, ಒನ್ ಡೇ ಮಾತಾಡ್ಕೊಂಡು ಹೋಗೋಣ ಅಂತ ಹೋದ್ವಿ ಎಲ್ಲ ಸಾಟರ್ಡೆ.
ಚೆನ್ನಾಗಿತ್ತು ಒಂದಿನ ಮಾತ್ರ. ಮಕ್ಳ ಕಡೆಯಿಂದ, ನಮ್ಮ ಕಡೆಯಿಂದ ಮಕ್ಳುಗಳಿಗೂ ಒಂಥರ ಖುಷಿ ಆಗುತ್ತೆ. ಅಂದರೆ ನನ್ನ ಫ್ರೆಂಡ್ ಮಗಳು ಖುಷಿ ಪಡ್ತಿದ್ಲು, ಎಲ್ಲ ಅಮ್ಮನ ಫ್ರೆಂಡ್ಸ್ ಬಂದಿದ್ದಾರೆ. ಅವಳಿಗೆ ನಾವು ಸಣ್ಣದಾಗಿ ಒಂದು ಗಿಫ್ಟು ಅಂತ ಒಂದು ಡ್ರೆಸ್ ತಗೊಂಡೋಗಿದ್ವಿ. ತುಂಬ ಇಷ್ಟಪಟ್ಲು ಅವಳು, ತುಂಬ ಚೆನ್ನಾಗಿದೆ ಅಂತ ಖುಷಿ ಪಡ್ತಿದ್ಲು. ಬಟ್ ಏನೇ ಆಗಲಿ, ಯಾವುದೇ ಒಂದು ಗಿಫ್ಟ್ ಅಂತ ಕೊಟ್ಟರೆ, ಒಂದು ಬಟ್ಟೆನೇ ಆಗಲಿ ಏನೇ ಕೊಟ್ರು ಯಾರೂ ಒಪ್ಸೋಕ್ಕಾಗೋದಿಲ್ಲ. ಯಾಕೆಂದರೆ ಅವ್ರವ್ರದ್ದೇ ಟೇಸ್ಟು, ಅವ್ರವ್ರ ಎಲ್ಲರದ್ದು ಒಬ್ಬೊಬ್ರದ್ದು ಒಂಥರ ವಿಭಿನ್ನವಾಗಿರುತ್ತೆ. ಬಟ್ ಇರೋದ್ರಲ್ಲಿ ತೃಪ್ತಿ ಪಡಿಸ್ಬೇಕು ಅನ್ನೋ ಥರ ಏನಿಲ್ಲ. ಬಟ್ ಇಷ್ಟ ಆಯಿತು ಅವಳಿಗೆ, ಅದು ಖುಷಿ ಆಯಿತು ನಮಗೆ. ಸಿಂಪಲ್ಲಾಗಿ ಏನೇನು ತೊಗೊಂಡೋಗ್ಬೇಕು, ಸಣ್ಣ ಪುಟ್ಟ ತಾಂಬೂಲಗಳೆಲ್ಲ ತೊಗೊಂಡು ಒಂದು ಡ್ರೆಸ್ ಅಂತ ತೊಗೊಂಡೋಗಿ ಕೊಟ್ವಿ, ಇಷ್ಟಪಟ್ಟಳು ಮಾತ್ರ. ಓಕೆ, ಮತ್ತು ಲಂಚು ಇದ್ದೇ ಇರುತ್ತೆ. ಲಂಚ್ ಇಲ್ದೇ ಹೆಂಗಾಗುತ್ತೆ? ಅದರಲ್ಲೂ ಭರ್ಜರಿ ಬಾಳೆದೆಲೆ ಊಟ. ನನ್ನ ಫ್ರೆಂಡ್ ನೋಡಿ ಆರ್ಡ್ರ್ ಮಾಡ್ತಾರೆ, ನಾನು ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀರಾ ಅಂತ. ಓಕೆ, ಬಾಳೆದೆಲೆ ಊಟ ಸೂಪರಾಗಿತ್ತು ಮಾತ್ರ. ಹಸಿ ಪಲ್ಯ, ಬಜ್ಜಿ, ಪಾಯಸ, ಮೊಸರನ್ನ, ಕಾಯಿ ಹೋಳ್ಗೆ, ಪುಳಿಯೋಗರೆ, ಕೋಸಂಬರಿ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ತುಪ್ಪ, ಸಖತ್ತಾಗಿತ್ತು ಮಾತ್ರ ಲಂಚು. ಅದರಲ್ಲೂ ಈ ಥರ ನಾವು ನಾವೇ ಸುತ್ತ ಕುತ್ಕೊಂಡು ಬಡಿಸ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಏನೇ ಆಗಲಿ ಎಲ್ಲ ಕೂತಾಗ, ಅದರಲ್ಲೂ ಲೇಡೀಸ್ಗಳಂತೂ ಕೂತಾಗ ಮಾತು ಹರಟೆಗಳಿದ್ದೇ ಇರುತ್ತೆ. ಇನ್ನೂ ಒಂದು ತುತ್ತು ಜಾಸ್ತಿನೇ ಹೋಗಿರುತ್ತೆ. ಮಾತಾಡ್ತಾ ಮಾತಾಡ್ತಾ ಹೆಂಗೆ ಊಟ ಮಾಡಿದ್ವಿ ಅಂತಲೇ ಗೊತ್ತಿರೋದಿಲ್ಲ. ಚೆನ್ನಾಗಿತ್ತು ಮಾತ್ರ. ಆ ದಿನ ಹೇಗೆ ಮುಗೀತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಊಟ ಎಲ್ಲ ಮುಗಿಸಿ ಒಂದು ಹಾಫ್ ಆನ್ ಅವರ್ 1 ಅವರಲ್ಲೇ ಕೂತು ಮಾತು ಕತೆ ಕೇಳಬೇಕಾ, ನಮ್ಮದು ಸಿಗೋದೇ ಅಪರೂಪ. ಅದರಲ್ಲೂ ನಾವು ಮನೆಗಳಲ್ಲಿ ಸಿಗೋದಂತೂ ಇನ್ನು ಫಂಕ್ಷನ್ಗಳಿಗೆ ಬಿಟ್ಟರೆ ಬೇರೆ ಎಕ್ಸ್ಟ್ರಾ ಡೇಸ್ಗಳಲ್ಲಂತೂ ಸಿಗೋದೇ ಇಲ್ಲ. ಹಾಗಾಗಿ ಎಲ್ಲ ಒಟ್ಟಿಗೆ ಇದ್ವಲ್ಲ, ಚೆನ್ನಾಗಿತ್ತು.
ಫೋಟೋ ಸೆಕ್ಷನ್ ಅಂತೂ ಇದ್ದೇ ಇರುತ್ತೆ, ಕೇಳೋಂಗೆ ಇಲ್ಲ ನಮ್ಮ ಗ್ರೂಪಲ್ಲಂತೂ. ಎಲ್ಲ ಮಾತುಕತೆ ಎಲ್ಲ ಮುಗಿಸಿ, ಫೋಟೋ ಎಲ್ಲ ಮುಗಿಸಿ, ಇನ್ನು ಸಾಟರ್ಡೇ ಅಲ್ವಾ, ಮಕ್ಳುಗಳ್ದು ಟೆನ್ಷನ್ ಇರೋದಿಲ್ಲ. ಈವ್ನಿಂಗೇ ಬರೋದು ಕಾಲೇಜು ಸ್ಕೂಲಿಂದ. ಎಲ್ಲರ ಮಕ್ಕಳು ಆಲ್ಮೋಸ್ಟ್ ಒಂದು ಹೈಸ್ಕೂಲು ಕಾಲೇಜು ಏಜಲ್ಲಿರೋ ಮಕ್ಳುಗಳೇ ಆಗಿರೋದ್ರಿಂದ ಅಷ್ಟು ಟೆನ್ಷನ್ ಇಲ್ಲ. ಮಾತ್ರ ಆ ದಿನ ಅಷ್ಟು ಚೆನ್ನಾಗೋಯ್ತು, ಮಾತ್ರ ಅಷ್ಟು ಎಂಜಾಯ್ ಮಾಡಿದ್ವಿ ಎಲ್ಲರೂ. ಮಕ್ಕಳು, ಫ್ರೆಂಡ್ ಮಗಳು ನೆಪದಲ್ಲಿ ಎಲ್ಲರೂ ಎಂಜಾಯ್ ಮಾಡಿದ್ದು ಖುಷಿ ಆಯಿತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಒಂದು ಸೂಪರಾದ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you for watching. Bye.